ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಘಟಕ ಉದ್ಘಾಟನಾ ಸಮಾರಂಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪಾಂಡವಪುರ ತಾಲೂಕು ವಿಧಾನಸಭಾ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಪಾಂಡವಪುರ ತಾಲೂಕು ತಹಸೀಲ್ದಾರ್ ಸಂತೋಷ್ ರವರು ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಇಂದ್ರೇಶ್ ರವರು ರೇಷ್ಮೆ ಇಲಾಖೆ ರವಿಕುಮಾರ್ ಅವರು ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಹುಲಿ ಅಮರನಾಥರವರು ಪಾಂಡವಪುರ ತಾಲೂಕು ಆರಕ್ಷಕ ನಿರೀಕ್ಷಕರಾದ ಶರತ್ ಕುಮಾರ್ ಅವರು ಪಾಂಡವಪುರ ತಾಲೂಕು ಅಧ್ಯಕ್ಷರಾದ ಮದನ್ ಚಿಕ್ಕಾಡೆ ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ವಿಜಯ್ ಕೆಆರ್ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ರೇವಣ್ಣ ಸಿದ್ದೇಶ್ವರ ಅನಿಲ್ ಕುಮಾರ್ ಸಾಯಿ ಕುಮಾರ್ ಕೃಷ್ಣ ಸತಲೇಶಪುರ ಭೈರಪ್ಪ ಆಲೂರು ಧರಣೇಂದ್ರ ಕುಮಾರ್ ಹಾಸನ ರಘು ಮದ್ದೂರು ಜನಾರ್ದನ್ ಪಾಂಡವಪುರ ತಾಲೂಕು ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ನಾನು ಈಗ ಪ್ರೆಸ್ ಬಗ್ಗೆ ಮೊದಲನೇದಾಗಿ ಒಂದು ಹೊಸದಾಗಿ ಈ ಘಟಕನ ಶುರು ಮಾಡಿರೋದಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಕರ್ನಾಟಕ ಕಾರ್ಯನಿರ್ವಹ ಪತ್ರಕರ್ತ ಸಂಘ ಇಲ್ಲಿ ಯಾರ ಪದಾಧಿಕಾರಿಗಳೆಲ್ಲ ಯಾರಿಗೆ ತಿರುಗ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ನಿಮ್ಗೆ ನಿಮಗೆ ಹಾಗೆ ಪ್ರೆಸ್ ಅನ್ನ ಫೋರ್ತ್ ಆಫ್ ಡೆಮಾಕ್ರೆಸಿ ಅಂತ ಹೇಳ್ತಾರೆ ಇವಾಗ ಇನ್ನೂ ನಿಮಗೆ ಈ ಸಮಯದಲ್ಲಿ ಹೇಳಿದ್ರು ನನ್ನ ಅಧ್ಯಕ್ಷರು ಮಾತಾಡ್ಬೇಕಾದ್ರೆ ನಿಜ ಬರೆದ್ರೆ ಎಲ್ಲ ಬೇಜಾ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆಯಿಂದ ಎಲ್ಲ ಅದನ್ನ ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ನಾವು ಕರ್ಬೇಕಾಗಿ ಏನು ಪೌಡರ್ ಇಡ್ತೀವಿ ನಾವು ಎಲ್ಲ ಸರಿ ನಮಗೆ ಗೊತ್ತಿರೋದೇ ಎಲ್ಲ ಸರಿ ಎಲ್ಲ ಸರಿ ಮಾಡ್ತಾ ಇದ್ದೀವಿ ನಿಮ್ಗಳಿಂದಲೇ ನಾವು ತಪ್ಪುಗಳನ್ನ ಸರಿ ಮಾಡಿಸಕ್ಕೆ ಸಾಧ್ಯ ಐ ಪ್ರಜಾಪ್ರಭುತ್ವದಲ್ಲಿ ನಿಮ್ಗಳು ನಮ್ಮನ್ನು ಕರೆಕ್ಟ್ ಮಾಡೋ ಜವಾಬ್ದಾರಿಯೂ ನಿಮ್ಗಳಿದೆ ಅದನ್ನು ನಾನು ಕೇಳ್ಕೊಳ್ಳೋದು ವಿಷಯ ಯಾರಿಗೆ ಮಾಡ್ಬಿಟ್ಟು

ಆ ಮಿಸ್ಇನ್ಫಾರ್ಮೇಶನ್ ಏನಿದೆ ಸರಿಪಡಿಸೋ ನಿಟ್ಟಿನಲ್ಲಿ ತಾವುಗಳು ಏನು ಕೆಲಸ ಮಾಡೋಕ್ಕಾಗುತ್ತೆ ದಯವಿಟ್ಟು ಕೆಲಸ ಮಾಡಿ ಮತ್ತೆ ಇನ್ನೂ ನೀವು ನಮ್ಮ ಬ್ರಿಡ್ಜ್ ಜನರ ಮತ್ತೆ ನಮ್ಮ ಏನು ನಾವು ಅಧಿಕಾರಿ ಅಧಿಕಾರಿಗಳು ನಾವು ರಾಜಕಾರಣಿಗಳೇ ಆಗಿದ್ದೀವಿ ನಮ್ಮ ಮಧ್ಯದಲ್ಲಿರೋ ಬ್ರಿಡ್ಜ್ ನೀವು ಈ ಬ್ರಿಡ್ಜ್ ಫಿಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡೋದಾಗಲಿ ನಮ್ಗೆ ಸಂಘಟನೆ ಮುಂದೆ ಮಾತಾಡೋದು ಸಂಘ ಬರ್ತೀರಾ ಒಂದು ದಟ್ಟ ಮಾಡ್ತೀರಾ ಸಿದ್ಧ ಮಾಡಿ ಅವರು ಯಾರು ಕರೆಬೇಡಿ ನಮ್ಗೆ ಮನಸ್ಸಿನ ಮಾಡಕ್ ಮುಖ್ಯ ಅಲ್ಲ ಸಂಘ ದಟ್ಟ ಮುಖ್ಯ ಸಂಘ ಜೊತೆಗೆ ಪತ್ರಕರ್ತರಕ್ಕೆ ಎಲ್ಲಾ ರೀತಿಯ ಸವಲತ್ತು ಹೋರಾಟ ಮಾಡೋಣ ಬನ್ನಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಒಂದು ಗಂಧನ ಮಾಡೋದು ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ

ಸವಲತ್ತುಗಳನ್ನೇನು ನಮ್ಮ ಸರ್ಕಾರ ನಮ್ಮ ಸವಲತ್ತು ಅದನ್ನ ಎಲ್ಲಿ ತಲೆಯಾಗಿ ನಿಂತ್ಕೊಳ್ತಾ ಇದೆ ಬರ್ತಾ ಇಲ್ಲ ಆ ತಲೆಗೋಣ ತರಿಸಲಿಕ್ಕೆ ಹೋಗಿದ್ದೀವಿ ಆ ತಲೆಗೋಡೆ ಇವರ ಪತ್ರಕರ್ತರು ಅಂದ್ರೆ ಎಲ್ರೂ ಪತ್ರಕರ್ತರು ಇದೇ ನನ್ನ ಉದ್ದೇಶ ಪತ್ರಕರ್ತರು ಅಂದರೆ ಅವರು ಇವರು ಅನ್ನೋದು ಬರಲ್ಲ ಎಲ್ಲರೂ ಪತ್ರಕರ್ತರು ಅಂತ ಪರಿಹರಿಸಬೇಕು ఎలా పత్రతంత్రూ ఎలా రీతి సౌలత్వం కొడు అన్న ఉద్దేశ్ కొంటే తా పత్రతర్త స్వతంత్ర పత్రకర్త నన్న జ కైజ్ పే అంత నేను హిండి నన్న ఎరడు మాత ముగిస్తాయి